PUC ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ, ನಿವೃತ್ತರಾದಂಥ ಪ್ರಾಚಾರ್ಯರಾದಂಥ ಶ್ರೀ ಡಿಎಸ್ ಉಟಗಿಯವರ ಬೀಳ್ಕೊಡುವ ಸಮಾರಂಭ, ಅದರ ಜೊತೆಗೇನೆ ನೂತನ ಪ್ರಾಚಾರ್ಯರಾದಂಥ ಶ್ರೀಯುತ ಎನ್.ಎಸ್. ದೇವರಮನಿ ಇವರ ಸನ್ಮಾನ ಸಮಾರಂಭ. ಈ ಮೂರು ತ್ರಿವೇಣಿ ಸಂಗಮದ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯರಾದಂಥ ಆಲ್ಮೇಲದ ವಿರಕ್ತ ಮಠದ ಪೂಜ್ಯರಾದಂಥ ಶ್ರೀಯುತ ಜಗದೇವ ಮಲ್ಲಿಬೊಮ್ಮ ಶ್ರೀಗಳ ಪಾದಗಳಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ಇವತ್ತು ನಿವೃತ್ತಗೊಂಡು ತಮ್ಮದೇ ಆದಂಥ ಸನ್ಮಾನವನ್ನು ಸ್ವೀಕರಿಸಿದಂಥ ಡಿಎಸ್ ಉಟಗಿ ಪ್ರಾಚಾರ್ಯರೇ, ನೂತನ ಪ್ರಾಚಾರ್ಯರಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದಂಥ ಎನ್.ಎಸ್. ದೇವರಮನಿ ಗುರುಗಳೇ ಹಾಗೂ ಹೈಸ್ಕೂಲ್ ವಿಭಾಗದ ಮುಖ್ಯಸ್ಥರಾದಂಥ ಮಸಳಿಯವರೇ, ಪದವಿ ಕಾಲೇಜಿನ ಪ್ರಾಚಾರ್ಯರಾದಂಥ ಉಪ್ಪಾರ್ ಗುರುಗಳೇ ಹಾಗೂ ಉಳಿದ ಡಿಗ್ರಿ ಕಾಲೇಜಿನ ತಾವರ್ಕೇಡ್ ಸರ್ ಅವರೇ, ಬೊಮ್ಮನಳ್ಳಿ ಸರ್ ಅವರೇ, ಮೇತ್ರಿ ಸರ್ ಅವರೇ ಹಾಗೂ ಸೋದರಿಯರಾದಂಥ ವಾರದ್ ಮೇಡಮ್ ಅವರೇ ಹಾಗೂ ಶೆಟ್ಟಿ ಮೇಡಮ್ ಅವರೇ ಹಾಗೂ ಉಮರಾಣಿ ಮೇಡಮ್ ಅವರೇ, ಅದೇ ರೀತಿಯಾಗಿ PU ಕಾಲೇಜಿನ ಎಲ್ಲ ಉಪನ್ಯಾಸಕ ಬಂಧುಗಳೇ ಹಾಗೂ ಇನ್ನೊಬ್ಬ ಸನ್ಮಾನ ಸ್ವೀಕರಿಸಿದಂಥ ನಮ್ಮ ಬಾಬು ನಿವಾಳಕೋಡಿಯವರೇ, ಕರೀಂ ಸೌದಾಗರ್ ಅವರೇ, ಅದೇ ರೀತಿಯಾಗಿ ದೈಹಿಕ ಶಿಕ್ಷಕರಾದಂಥ ಶಿವಗೊಂಡವರೇ, ಆಮೇಲೆ ಸದಾ ನಿರಂತರವಾಗಿ ಚಟುವಟಿಕೆಯಲ್ಲಿದ್ದು ಎಲ್ಲ ಕಾರ್ಯಕ್ರಮಗಳಲ್ಲಿ ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸುತ್ತಿರುವಂಥ ನಮ್ಮ ಅಮರ್ ನಾರಾಯಣ್ಕರ್ ಅವರೇ, ಸಿಂದಗಿಯಿಂದ ಬಂದಂಥ ಆತ್ಮೀಯ ಸರ್ ಭಗವಾನ್ ಸರ್ ಅವರೇ, ಅಮುಲ್ಲಾ ಸರ್ ಅವರೇ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮಗೆಲ್ಲರಿಗೂ ನಾನು ಪ್ರಪ್ರಥಮವಾಗಿ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. ಇಲ್ಲಿಯವರೆಗೆ ಉಟಗಿ ಸರ್ ಮಾತಾಡಿದರು, ಉಪ್ಪಾರ್ ಸರ್ ಮಾತಾಡಿದರು, ದೇವರಮನಿ ಸರ್ ಮಾತಾಡಿದರು, ಎಲ್ಲರೂ ಮಾತಾಡಿದರು. ನಮ್ಮ ಶಿಕ್ಷಣ ಸಂಸ್ಥೆ 1960ರಲ್ಲಿ ಪ್ರಾರಂಭ ಆಯಿತು ಹೈಸ್ಕೂಲ್ ವಿಭಾಗದಿಂದ. ಮುಂದೆ 1982ರಲ್ಲಿ PU college ಪ್ರಾರಂಭ ಆಯಿತು. ಸುಮ್ಮ ಸಂಕ್ಷಿಪ್ತವಾಗಿ ಹೇಳ್ತೀನಿ, ಗುರುಗಳು ಒಂದು ಆದೇಶ ಮಾಡಿದ್ದಾರೆ. ಏನಂದರೆ ಅವ್ರು ಬೇರೆ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿದೆ. ಇಲ್ಲೇ ಲೋಕಲಿ ಸಾವಳಗಿ ಶಿವಲಿಂಗೇಶ್ವರ ಮಠಕ್ಕೆ. ಅಲ್ಲಿ ಅವ್ರ ಕಾರ್ಯಕ್ರಮ ಇದೆ. ಕರೆಕ್ಟ್ 1 ಗಂಟೆಗೆ ಅವ್ರಿಗೆ ಅಲ್ಲಿ ಕಾರ್ಯಕ್ರಮ ಅದ. ಅದಕ್ಕೆ ಸ್ವಲ್ಪ ಸ್ವಲ್ಪದ್ರಾಗ ನೀವು ಒಟ್ಟು ಸ್ವಲ್ಪ ರೀ, ನಾವು ಒಟ್ಟು ಸ್ವಲ್ಪ ಹೇಳ್ಯಾರ. ಅದಕ್ಕೆ ಸ್ವಲ್ಪದ್ರಲ್ಲಿ ಹೇಳಿ ಪ್ರಯತ್ನ ಮಾಡ್ತೀನಿ. 1982ರಲ್ಲಿ PU college ಪ್ರಾರಂಭ ಆಯಿತು. ಆ ನಂತರ 1991-92ರಲ್ಲಿ ಪದವಿ ಕಾಲೇಜ ನಮ್ಮ ಸಂಸ್ಥೆಯಲ್ಲಿ ಪ್ರಾರಂಭ ಆಗುತ್ತೆ. ಅಲ್ಲಿಂದ ಇಲ್ಲಿವರೆಗೆ 60ರಿಂದ 2025ರವರೆಗೆ ಸರಿ ಸುಮಾರು ನಮ್ಮ 65 ವರ್ಷಗಳವರೆಗೆ ನಮ್ಮ ಸಂಸ್ಥೆ ನಿರಂತರವಾಗಿ ಇಲ್ಲಿ ಆಲ್ಮೇಲದಲ್ಲಿ ತನ್ನ ಶಿಕ್ಷಣವನ್ನು ಎಲ್ಲ ವಿದ್ಯಾರ್ಥಿಗಳಿಗೆ ಕೊಡ್ತಾ ಬಂದಿದೆ. ಇಂಥ ಒಂದು ಸಮಾರಂಭದಲ್ಲಿ ಪ್ರಥಮವಾಗಿ ನಾನು ವಿದ್ಯಾರ್ಥಿಗಳಿಗೆ, ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಮತ್ತು ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಇಲ್ಲಿ ಒಂದೆರಡು ಮಾತುಗಳು. ಶ್ರೀ ಗುರು ವಚನುಪದೇಶವ ನಾಲಿಸಿ ದಾಗಳಪುದೇ ನರರಿಗೆ ಮುಕುತಿ ಅಂತೇಳಿ ನಿಜಗುಣ ಶಿವಯೋಗಿಗಳು ಒಂದು ಮಾತು ಹೇಳಿದರು. ಇಲ್ಲಿ ಗುರುಗಳು ಎಷ್ಟು ಮಹತ್ವ ಇದ್ದಾರೆ ಅನ್ನುವುದನ್ನು ತೋರಿಸಿಕೊಡ್ತಾ ಇದೆ. ಶ್ರೀ ಗುರು ವಚನೂಪ ಅವರ ಮಾತುಗಳನ್ನ ನೀವು ಪಾಲಿಸಬೇಕು. ದೇವ್ರಮನಿ ಸರ್ ಹೇಳಿದ್ರು, ಎಲ್ಲ ವಿದ್ಯಾರ್ಥಿಗಳು ಸರಿಯಾಗಿ ಹಿಂಗಿರಿ ಹಾಗಿರಿ, ಯಾವುದು ದಾಂಧಲಿ ಮಾಡಬೇಡ್ರಿ. ಅದು ಆ ಗುರುಗಳ ಒಂದು ಉಪದೇಶವನ್ನ, ವಚನವನ್ನ ಅದಕ್ಕಾಗಿ ಹೇಳಿದ್ರಲ್ಲ, ಯಾರೋ ವಿದ್ಯಾರ್ಥಿನಿ ಹೇಳಿದ್ರು, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವು ಆ ಸ್ಥಾನದಲ್ಲಿದ್ದಾರೆ. ಅವರ ಕೆಲವೊಂದು ಹಿತನುಡಿಗಳನ್ನ ನೀವು ಆಚರಣೆ ಮಾಡಿದ್ರೆ, ಅಂದ್ರೆ ಇಲ್ಲಿ ಸಾಮಾನ್ಯವಾಗಿ ಒಂದು ಮಾತು ಬರ್ತಾ ಇದೆ, ಏನಂದ್ರೆ ಮಕ್ಕಳು ಹುಟ್ಟಿದ್ರೆ ತಾಯಿ ಖುಷಿ ಪಡ್ಬೇಕಂತ. ಮಕ್ಕಳು ಹುಟ್ಟಿದ್ರೆ ತಾಯಿ ಖುಷಿ ಪಡಬೇಕು, ಬೆಳೆದರೆ ತಂದೆ ಗರ್ವ ಪಡಬೇಕು, ಆಮೇಲೆ ಸಮಾಜ ಜೀವನ ಮಾಡಿದರೆ ಸಮಾಜ ಮೆಚ್ಚುತ್ತಿರಬೇಕು. ಹಾಗೆಯೇ ನಾವು ಸತ್ರು ಕೂಡ ಶತ್ರುಗಳ ಕಣ್ಣಲ್ಲಿ ನೀರು ಬರಬೇಕು. ಆ ರೀತಿ ನಮ್ಮ ಜೀವನವನ್ನ ನಾವು ಸಾಗಿಸಿಕೊಂಡು ಹೋಗ್ಬೇಕು. ನೀವು ಹಾಗೆ ಸಾಧಿಸಿಕೊಂಡು ಹೋಗ್ಬೇಕಂದ್ರೆ ನೀವು ಜೀವನದಲ್ಲಿ ಯಶಸ್ಸುಗಳು, ಗುರಿಗಳು, ಸಾಧನೆಗಳು, ಪ್ರಯತ್ನ, ತ್ಯಾಗ, ಪರಿಶ್ರಮ, ಶ್ರದ್ಧೆ, ನಂಬಿಕೆ, ವಿಶ್ವಾಸ ಇವು ಎಲ್ಲವುಗಳು ಇವೆ. ನಿಮಗೆ ಈಗ ಯಶಸ್ಸು ಯಾವುದಾದ್ರೂ ದೊರೆಯಬೇಕಾದ್ರೆ ಅಂತೀರಿ ನೀವು, ಯಾರು ದೊಡ್ಡ ದೊಡ್ಡವರೆಲ್ಲ ಯಶಸ್ಸು ಪಡೆದಾರೆ, ನಮಗೆ ಯಾಕೆ ಯಶಸ್ಸು ಸಾಧ್ಯ ಆಗಿಲ್ಲ?
ಆದರೆ ಅದಕ್ಕೆ ಬೇಕಾಗಿದ್ದು ಶ್ರಮ, ಪ್ರಯತ್ನ, ತ್ಯಾಗ, ಶ್ರದ್ಧೆ, ಇವು ಬೇಕು. ಇವು ಇದ್ದಾಗ ಮಾತ್ರ ನಮಗೆ ಯಶಸ್ಸು ಸಿಗ್ತಾ ಇದೆ, ಇಲ್ಲಿದ್ದರೆ ಯಶಸ್ಸು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಹಿರಿಯರು ಹೇಳ್ಯಾರಲ್ಲ, ನಮಗೆ ಯಾವುದಾದ್ರೂ ಒಂದು ಯಶಸ್ಸು ಕಾಣಬೇಕಾದ್ರೆ ಗುರಿ ಇರ್ಬೇಕು ನಮಗೆ ಮುಂದೆ, ಹಿಂದೆ ಗುರು ಇರಬೇಕು. ಬಹಳ ಹಿಂದಿನ ಹಿರಿಯರು ಹೇಳಿ ಇದನ್ನು, ಮುಂದೆ ಗುರಿ ಇರಬೇಕು, ಹಿಂದೆ ಗುರುಗಳು ಇರಬೇಕು. ಆ ಗುರಿ ಮುಟ್ಟುವುದರಲ್ಲಿ ಸಾಕಷ್ಟು ಎಡರು ತೊಡರುಗಳು ಬರ್ತಿರ್ತಾವ, ನಮಗೆ ಸಾಕಷ್ಟು ತೊಂದರೆಗಳು ಬರ್ತಾವ. ಆ ತೊಂದರೆಗಳನ್ನ ದಾಟಿ ಮೀರಿ ಕೆಲವರು ನಮ್ಮ ಜೊತೆಲಿ ಇದ್ದವರ ನಮ್ಗೆ ಏನೇನೋ ಅಂತಿರ್ತಾರೆ, ಅಡ್ಡದಾರಿಗೆ ಒಯ್ತಿರ್ತಾರೆ ನಮ್ಮನ್ನೆಲ್ಲ. ಅವುಗಳನ್ನು ಮಿಕ್ಕಿ ದಾರಿ ದಾಟಿ ನಾವು ಹೋಗ್ಬೇಕು. ಅಂದ್ರೆ ಆವಾಗ ನಾವು ಏನ್ ಮಾಡ್ಬೇಕಂದ್ರೆ ಕೆಲವೊಂದು ಮಹಾನ್ ಮಹಾನ್ ವ್ಯಕ್ತಿಗಳ ಚರಿತ್ರೆಗಳನ್ನು ಓದಬೇಕು. ಆ ಚರಿತ್ರೆಗಳಿಂದ ನಮಗೆ ಸ್ಫೂರ್ತಿ ಬರ್ತಾ ಇದೆ. ನಿಮಗೆ ಹೇಳ್ಬೇಕಂದ್ರೆ ಈಗ ಸುಭಾಷ್ ಚಂದ್ರ ಬೋಸ್, ಮಹಾತ್ಮ ಗಾಂಧೀಜಿ, ಡಾಕ್ಟರ್ ಅಂಬೇಡ್ಕರ್, ಡಾಕ್ಟರ್ ಅಬ್ದುಲ್ ಕಲಾಂ, ಇವರೆಲ್ಲ ಚರಿತ್ರೆಗಳನ್ನು ನೋಡ್ರಿ ನೀವು. ಅವರ ಜೀವನ ಹೂವಿನ ಹಾಸಿಗೆ ಆಗಿರಲಿಲ್ಲ, ಮುಳ್ಳಿನ ಹಾಸಿಗೆ ಆಗಿತ್ತು. ಎಷ್ಟು ಶ್ರಮ ಪಟ್ರಂದ್ರೆ, ಎಷ್ಟು ತೊಂದರೆಗಳನ್ನು ತಗೊಂಡ್ರಂದ್ರೆ, ನಿಮಗೆಲ್ಲ ಅವರ ಚರಿತ್ರೆ ಓದಿದ್ರೆ ಗೊತ್ತಾಗ್ತಾ ಇದೆ. ಡಾಕ್ಟರ್ ಅಂಬೇಡ್ಕರ್ ಅವರು ಬೀದಿ ದೀಪಗಳಲ್ಲಿ ಕುಳಿತು ಅಭ್ಯಾಸ ಮಾಡ್ತಿದ್ರು. ಅದಕ್ಕಾಗಿ ಒಂದು ಮಾತು ನೆನಪಿಗೆ ಬರ್ತಾ ಇದೆ, ನೀವೆಷ್ಟು ಅದೃಷ್ಟವಂತರು, ನಿಮಗೆ ನಾವೆಲ್ಲ ಅದೃಷ್ಟವಂತರು ಅಂತ ಕರಿತೀವಿ. ಈಗ ಎಷ್ಟು ಅದೃಷ್ಟವಂತರಂದ್ರೆ, ಲೈಟ್ ಇಲ್ಲದನೇ ಆವಾಗ ಓದ್ತಿದ್ರು, ಕರೆಂಟ್ ಇದ್ದಿದ್ದಿಲ್ಲ, ಕರೆಂಟ್ ಇಲ್ಲದನೆ ಓದ್ತಾ ಇದ್ರು, ಕಾಲಾಗ ಚಪ್ಪಲಿ ಇಲ್ಲದೆ ನಡೆದಾಡ್ತಾ ಇದ್ರು, ಹಾರ್ಲಿಕ್ಸ್ ಇಲ್ಲದೆ ಊಟ ಮಾಡ್ತಿದ್ರು, ಟ್ಯೂಷನ್ ಇಲ್ಲದೆ ದೊಡ್ಡ ದೊಡ್ಡ ಪದವಿಗಳನ್ನು ಪಡೆದಿದ್ರು, ಶಿಕ್ಷಣ ಪಾಸ್ ಆಗ್ತಿದ್ರು, ಯಾವುದೇ ಟ್ಯೂಷನ್ ಇಲ್ಲ ಅವರಿಗೆ. ಮತ್ತು ಹಣ ಇಲ್ಲದೇನೆ ಆರಾಮಾಗಿದ್ರು ಅವರು. ಇಂದು ನಮಗ ಎಷ್ಟು ಕರೆಂಟ್ ಇದೆ, ಒಂದು ಬಟನ್ ಹೊಡೆದ್ರ ಅಂತ ಪಟ್ ಎಲ್ಲ ಲೈಟ್ ಹತ್ತೋ, ಬಡ ಬಡ ಹಗಲು ರಾತ್ರಿ ಕೂಡಿ ಅಭ್ಯಾಸ ಮಾಡ್ಬೇಕು ನಾವು. ಮಲ್ಕೊಳಕ ಅವಾಗ ಹಾಸಿಗೆ, ನಿಮಗೆ ನಮ್ದು ಒಂದು ಉದಾಹರಣೆ ಹೇಳ್ತೀನಿ, ನಾವು ಕಲಿಯುವಂತ ಸ್ಕೂಲ್ದಾಗ ಹೆಂಗಿದ್ದೀವಿ ಅನ್ನೋದು ಎಲ್ಲರಿಗೂ ಇಲ್ಲಿ ಎಲ್ಲ ಹೆಚ್ಚು ಕಡಿಮೆ ಉಟಗಿ ಸರ್ಗೆ ನಮಗೆ ಬಹಳ ಇದ್ರದ್ದು ಇದು ಇದೆ. ನಾವು ಕೈಯಾಗ ಒಂದು ತಟ್ಟು, ಒಂದು ಬ್ಯಾಗು, ಟ್ಯೂಷನ್ ಅಂತೇಳಿ ಸರ್ ಅಲ್ಲೇ ಇರ್ತಿದ್ರು, ಲೋಕಲ್ ಇರ್ತಿದ್ರು, ಯಾವುದೇ ಸರ್ ಬೇರೆ ಕಡೆಯಿಂದ ಬರ್ತಿದ್ದಿಲ್ಲ, ಅಲ್ಲೇ ಇರ್ತಿದ್ರು. ಒಂದು ವಾರ ಇದ್ದು ಹೋಗ್ತಿದ್ರು. ಅವರು ಮನಿ, ಅವರು ಇದ್ದಂತ ರೂಮಿಗೆ ಅಭ್ಯಾಸ ಮಾಡ್ಲಕ್ ಹೋಗ್ತಿದ್ದೀವಿ. ಕೈಯಾಗ ಒಂದು ಚಿಮಣಿ ಹಿಡ್ಕೊಂಡು ಚಿಮಣಿಯಲ್ಲಿ ಅಭ್ಯಾಸ ಮಾಡೋದು. ಚಿಮಣಿ ಒಳಗೆ ಅಭ್ಯಾಸ ಮಾಡಿದ್ರೆ ಹೊತ್ತೊಂಡೋದ್ರಾಗ ಮಾರಿ ಎಲ್ಲ ಕರ್ರಗಾಗ್ತಿತ್ತು. ಆ ಚಿಮಣಿ ಕಾಡಿಗೆ ಬಿದ್ದು ಕರ್ರಗಾಗ್ತಿತ್ತು, ಹಾಸ್ಕೊಳಕ ತಟ್ಟು ತಟ್ಟು ಹಾಸ್ಕೋತಿದ್ದೀವಿ. ಅಂದ್ರೆ ನೀವು ಎಷ್ಟು ಅದೃಷ್ಟವಂತರದಿರಿ ಅದನ್ನು ನೀವು ಪಡ್ಕೋಬೇಕಷ್ಟೇ, ಅದನ್ನು ಉಪಯೋಗ ತಗೋಬೇಕು. ಅದಕ್ಕಾಗಿ ಏನ್ ಬೇಕು? ಮೊದಲು ಒಳ್ಳೆಯ ಪ್ರಯತ್ನ. ಯಾವುದೇ ಯಶಸ್ಸು ನಾವು ಪಡಿಬೇಕಾದ್ರೆ ಗುರಿ ನಮ್ಮದು ಒಳ್ಳೆಯ ಗುರಿ, ಪ್ರಾಮಾಣಿಕವಾದಂಥ ಗುರಿ ಇರಬೇಕು. ಅಂದ್ರೆ ಅದು ಸಕ್ಸಸ್ ಆಗ್ತಾ ಇದೆ. ಆಮೇಲೆ ಒಮ್ಮೆ ಪ್ರಯತ್ನ ಮಾಡಿದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಮತ್ತೊಮ್ಮೆ, ಒಂದು ಸಲ ಮಾಡಿ ಆಗ್ಲಿಲ್ಲ ಬಿಟ್ಟು ಬಿಡಬಾರದು. ಕೆಲವೊಂದು ವಿಜ್ಞಾನಿಗಳು 99 ಸಲ ಪ್ರಯತ್ನ ಮಾಡಿದ್ರೆ ಫೇಲ್ ಆದ್ರೆ 100ನೇ ಸಲಕ್ಕೆ ಸಕ್ಸಸ್ ಆಗಿದೆ ಅವರಿಗೆ, 100ನೇ ಸಲಕ್ಕೆ ಸಕ್ಸಸ್ ಆಗಿದೆ. ಹಾಗೆ ನಾವು ನಿರಂತರ ಸತತವಾಗಿ ಪ್ರಯತ್ನಶೀಲಗಳಾಗಬೇಕು. ಅಂದ್ರೆ ನಮ್ಮಲ್ಲಿ ತಾಳ್ಮೆ ಇರಬೇಕು ಯಾವುದೇ ಒಂದು ಗುರಿ ಮುಟ್ಟಬೇಕಾದ್ರೆ. ಹೀಗೆ ನಾವು ಯಶಸ್ಸನ್ನು ಗಳಿಸಬೇಕಾದ್ರೆ ಅದಕ್ಕೆ ನಾವು ಅವರ ಚರಿತ್ರೆಗಳನ್ನ, ವಿಷಯಗಳನ್ನು ಓದಿಕೊಂಡು ನಾವು ಕೂಡ ಅವರಂತೆ ಆಗಬೇಕು ಅನ್ನುವಂಥ ಮನೋಭಾವನೆ ಯಾಕೆ ನಮ್ಮಲ್ಲಿ ಯಾಕೆ ಸುಭಾಷ್ ಚಂದ್ರ ಬೋಸರು ಇರ್ಲಿಕ್ಕಿಲ್ಲ, ಅಬ್ದುಲ್ ಕಲಾಂ ಇರ್ಲಿಕ್ಕಿಲ್ಲ? ಅದಾದ ನಮ್ಮಲ್ಲಿ. ಆದ್ರೆ ನಾವು ಪ್ರಯತ್ನಶೀಲರಾಗಬೇಕು. ಪ್ರಯತ್ನಶೀಲರಾಗಿ ಆ ಗುರಿ ಮುಟ್ಟಿದ ನಂತರ, ಯಶಸ್ಸು ಮುಟ್ಟಿದ ನಂತರ ಆ ಗುರಿಯನ್ನ ಹಿಡಿದಿಟ್ಟುಕೊಳ್ಳುವಂತ ಪ್ರಯತ್ನ ಬಹಳ ಮುಖ್ಯ ಇದೆ. ವಿದ್ಯೆ ಕಲಿಯುವುದು ಮುಖ್ಯ ಅಲ್ಲ, ವಿದ್ಯೆ ಪಡೆದ ಮೇಲೆ ಆ ವಿದ್ಯೆಯ ಜೊತೆಗೆ ವಿನಯ ಬಂದ್ರೆ ಆ ವಿದ್ಯೆ ಉಳಿತಾ ಇದೆ ನಮ್ಮಲ್ಲಿ, ಇಲ್ಲದೇ ಇದ್ರೆ ಉಳಿಯುವುದಿಲ್ಲ. ಯಶಸ್ಸು ಪಡೆದ ನಂತರ ನಾವು ಅದನ್ನು ಉಳಿಸಿಕೊಳ್ಳುವಂತ ಪ್ರಯತ್ನ ಮಾಡಬೇಕು. ಉಳಿಸಿಕೊಳ್ಬೇಕಾದ್ರೆ ನಮ್ಮಲ್ಲಿ ಒಳ್ಳೆಯ ಸಹನೆ, ತ್ಯಾಗ ಮನೋಭಾವನೆ ಇವೆಲ್ಲವೂ ಬೇಕು. ಅದಕ್ಕಾಗಿ ಒಂದು ಮಾತು ಬರ್ತಾ ಇದೆ, ಏನಂದ್ರೆ ತಂದೆಯಿಂದ ಬೈಸಿಕೊಂಡಂತ ಮಗ, ಗುರುಗಳಿಂದ ಹೆದರಿಸಿಕೊಂಡಂತ ಶಿಷ್ಯ, ಅಕ್ಕಸಾಲಿಗನಿಂದ ಏಟು ತಿಂದಂತ ಬಂಗಾರ, ಇವು ಮೂರು ಜಗತ್ತಿನಲ್ಲಿ ಒಳ್ಳೆಯ ಆಭರಣಗಳಾಗಿ ಹೊರಗೆ ಬರ್ತಾವ ಅಂತ ಮಾತನ್ನು. ಹಾಗೆ ನೀವೆಲ್ಲರೂ ಏನ್ ಮಾಡ್ಬೇಕಂದ್ರೆ ಗುರುಗಳು ಹೇಳಿದ ಮಾತನ್ನ, ನಾನು ಇಲ್ಲೇ ನೋಡ್ತಿರ್ತೀನಿ, ದಿನಾಲೂ ಬರ್ತೀನಿ, ನಾನು ಹೆಚ್ಚು ಕಡಿಮೆ ಬಂದಾಗ ನೋಡ್ತಿರ್ತೀನಿ. ಸ್ವಲ್ಪ ಈಗಿನ ವಿದ್ಯಾರ್ಥಿಗಳಿಗೆ ಸ್ವಲ್ಪ ದಾಂಧಲಿ ಹೆಚ್ಚು ಅನಿಸ್ತಾ ಇದೆ. ನಾವು ನಮ್ಮ ಗುರುಗಳು ಹೊಂಟ್ರಂದ್ರೆ ಅವ್ರು ಈ ಓಣಿಲಿ ಹೊಂಟಿದ್ರೆ ನಾವು ಅಚ್ಚಿ ಕಡೆ ಓಣಿಲಿ ಹಾದು ಹೋಗ್ತಿದ್ವಿ, ಅವ್ರು ಎದುರಿಗೆ ಹಾಯ್ತಿದ್ದಿಲ್ಲ ನಾವುಗಳೆಲ್ಲ. ನೀವು ಆ ಗುರುಗಳಿಗೆ ಎದಿಗೆ ಹಾಯ್ತೀರಿ, ಅದು ಆಗಬಾರ್ದು. ವಿದ್ಯೆ ಪಡಿಬೇಕಾದ್ರೆ ಎಷ್ಟು ವಿನಯ ಬೇಕು, ಬಹಳ ವಿನಯ ಬೇಕು ಅಂದ್ರೆ ವಿದ್ಯೆ ಸಿಗ್ತಾ ಇದೆ, ಇಲ್ಲದಿದ್ರೆ ಸಾಧ್ಯನೇ ಇಲ್ಲ. ನೀವು ವಿದ್ಯೆ ಪಡಿಬೇಕಂದ್ರೆ ಸೋಮ ಹೆಸರಿಗೆ ಮಾತ್ರ ನೀವು ಶಾಲೆಗೆ ಬಂದ್ರೆ ಸಾಲದು. ವಿದ್ಯೆ ಪಡಿಬೇಕನ್ನಂತ ನಿಜವಾದ ವಿದ್ಯಾರ್ಥಿ ಎಷ್ಟು ವಿನಯವಂತನಾಗಿರ್ತಾನೆ ಇದ್ದಾನಂದ್ರೆ ಅವನಿಗೆ ಸಂಪೂರ್ಣ ಆ ಪದವಿ ಸಿಗುವವರೆಗೆ ವಿನಯವಂತನಾಗಿರ್ತಾನೆ.
ಆದರೆ ನೀವುಗಳು ಸ್ವಲ್ಪ ದಾಂಧಲಿ ಅನಿಸ್ತದ ನನಗೆ. ನಿಮ್ಮನ್ನು ನೋಡ್ತಿರ್ತೀನಿ ನಾನು, ದಾಂಧಲಿ ಅನಿಸ್ತದ. ಕ್ಲಾಸಿನಿಂದ ಆಗಲಾಗಲೇ ಹೊರಗೆ ಬರುವುದು, ಮತ್ತೆ ಒಳಗೆ ಹೋಗುದು, ಹೊರಗೆ ಬರುವುದು, ಇವೆಲ್ಲ ಆಗಬಾರ್ದು. ವಿದ್ಯಾರ್ಥಿಗಳೇ ಅಂದರೆ ವಿದ್ಯಾರ್ಥಿಗಳಾಗೇ ಇರಬೇಕು. ಇಷ್ಟು ನೀವು ನಿಮ್ಮ ವಿದ್ಯಾರ್ಥಿಗಳಿಗೆ. ಆ ನಂತರ ಇನ್ನು ಮುಖ್ಯ ಕಾರ್ಯಕ್ರಮದ ಮುಖ್ಯ ಘಟ್ಟ ನಮ್ಮ ಉಟಗಿ ಸರ್ ಬೀಳ್ಕೊಡುಗೆ ಸಮಾರಂಭ. ಉಟಗಿ ಸರು ನಾವು ಸರಿ ಸುಮಾರು 37 ಅವರು ಸರ್ವಿಸ್ ಎಷ್ಟದ ಅಷ್ಟು ಅವರು ನಾವು ಕೂಡೇ ಅದೀವಿ. ಅಂದ್ರೆ ನಾನು 84ರಾಗ ನಾನು ಬಂದೆ, 1984ರಾಗ ನಾನು ಬಂದಿದ್ದು, ಅವರು 1989ರಲ್ಲಿ ಅವರು ಬಂದರು. ಇಲ್ಲಿವರೆಗೂ ಅವ್ರನ್ನ ನೋಡ್ತಾ ಇದ್ದೀನಿ. ಅವರು ನಾವು ಕೂಡಿ ಬೆಳೆದವರು, ಸಹೃದಯಿಗಳು, ಬಹಳ ವಾಗ್ಮಿಗಳು. ಆಮೇಲೆ ಅವರ ಇಂಗ್ಲಿಷ್ ಉಪನ್ಯಾಸಕರು. ಅವರ ಇಂಗ್ಲಿಷ ಗುಲ್ಬರ್ಗಾ ಯೂನಿವರ್ಸಿಟಿಯಲ್ಲಿ MA ಮುಗಿಸಿದ್ದಾರೆ. ಅವರು MAದಲ್ಲಿ ಸಂಸ್ಕೃತ ತಗೊಂಡಿದ್ರು ಅವರು. ಆ ಸಂಸ್ಕೃತದಲ್ಲಿ ಯೂನಿವರ್ಸಿಟಿಗೆ 2ನೇ ರ್ಯಾಂಕ್ ಅವರು ಸಂಸ್ಕೃತದಲ್ಲಿ. ಆಮೇಲೆ ಇಂಗ್ಲಿಷ್ನಲ್ಲಿ ಕ್ಲಾಸಿನಲ್ಲೇ 2ನೇ ರ್ಯಾಂಕ್, ಮತ್ತು ಅದನ್ನು ಇಂಗ್ಲಿಷ್ ಸಬ್ಜೆಕ್ಟ್ ಸಹಿತ MA 2ನೇ ರ್ಯಾಂಕ್ ಅವರು. ಅಂದ್ರೆ ಅಂಥವರು ನಮಗೆ ಸಿಕ್ಕರು. ಹೇಳಿದ್ರಲ್ಲ, ನಾವು ಊರಿಗೆ ಬಂದಾಗ ಬೆಂಕಿ ಹತ್ತಿತ್ತು ಊರಿಗೆ ಅಂತ ಹೇಳಿ. ಅಂದ್ರೆ ಅವ್ರು ಬಂದರು. ಬಂದಾಗ ಅವರ ಒಂದು ಟ್ಯಾಲೆಂಟು ನೋಡಿಕೊಂಡು ನಮ್ಮ ಸಂಸ್ಥೆಯವರು ಅವರನ್ನ ಉಪನ್ಯಾಸಕರಂತ ನೇಮಕ ಮಾಡಿಕೊಂಡ್ರು. ಅಂದ್ರೆ ಅವ್ರು ಹೆಂಗಂದ್ರ ಬಹಳ ವಾಗ್ಮಿಗಳು, ಅಷ್ಟೇ ಹಾಸ್ಯಪ್ರಿಯರವರು. ಎಷ್ಟು ಹೆಂಗೆ ಹಾಸ್ಯ ಇರ್ತಿತ್ತಂದ್ರ ನಿಮ್ಗೆ ಒಂದೇ ಮಾತು ಹೇಳ್ತೀನಿ. ನಾವೆಲ್ಲರೂ ಉಳಿದ ಅವ್ರಕ್ಕಿಂತಲೂ ಸ್ವಲ್ಪ ನಾವು ಉಳಿದ ಉಪನ್ಯಾಸಕರೆಲ್ಲ ಅವ್ರಕ್ಕಿಂತ ದೊಡ್ಡವರೇ ನಾವು. ಅವರೇ ನಮ್ಮ ಉಪನ್ಯಾಸಕ ಬಂಧುಗಳಲ್ಲಿ ಸಣ್ಣವರಂದ್ರೆ ಅವರೇ. ಎಲ್ಲರೂ ನಾವು ಅವ್ರಿಗೆ ಸ್ವಲ್ಪ ಹಾಸ್ಯ ಮಾಡ್ತಿದ್ವಿ ಸದಾಕಾಲ. ಹಾಸ್ಯ ಎಲ್ಲ ಮಾಡಿ ಅವ್ರನ್ನ ಮಾಡಿ ಕಡೆಗೆ ಏನತ್ತಿದ್ರು, ಟೈಮ್ ಪಾಸ್ ಹತ್ತಿಲ್ಲ ನಿಮಗೆ ಚಾ ತರ್ಸಿರಿ. ನಾವು ಟೈಮ್ ಪಾಸ್ ಆದ್ರೆ ನಮ್ಮ ಕರ್ಕೊಂಡು ಚಾ ತರ್ಸಿರು. ನಾವು ಹತ್ತಿದ್ವಿ, ಏನ್ರಿ ಅಂಗಿ ಎಷ್ಟು ಹೊಲಸಾಗ್ಯದ, ಪ್ಯಾಂಟ್ ಎಷ್ಟು ಹೊಲಸಾಗ್ಯದ, ಹಿಂಗೆ ಹೆಂಗೆ ಬರ್ತೀರಿ ನೀವು ಅಂತ ನಾವು ನೋಡ್ರಿ ಸರ, ನೀವು ಹಂಗೆ ಹಿಂಗೆ ಅನ್ಬೇಡ್ರಿ. ನಾನು ನನ್ನ ಹೆಸರಿಗೆ ತಕ್ಕಂಗೆ ಅದನ್ನ, ನನ್ನ ಹೆಸರೇನು ಧೂಳಪ್ಪ, ಧೂಳಿನಾಗ ಅದನ್ನು ಅಷ್ಟು ಹಾಸ್ಯಪ್ರಿಯರು. ಅವ್ರ ಹೆಸರು ಧೂಳಪ್ಪ, ಹಂಗ ಧೂಳ್ನಂಗ ಅದನ್ನು ಮತ್ತೆ ಯಾಕ್ರಿ ಹೆಸರಿನ ತಕ್ಕಂತ ಯಾರಾದ್ರೂ ಹೇಳ್ರಿ ನೋಡು, ಇಲ್ಲಿ ಶ್ರೀಮಂತ ಅದಿರಿ, ಎಲ್ಲಿದ್ರಿ ರೊಕ್ಕ ನಿಮ್ಮ ಹತ್ತಿರಿ ಅಂತ ಕೇಳ್ತಿದ್ರು ಅವ್ರು. ಆ ಹೆಸರಿಗೆ ತಕ್ಕಂತ ನಾವು ಈ ಕಾಲೇಜ್ದಾಗ ನಾವು ಒಬ್ಬನೇ ಅಂದ್ರ ಎಷ್ಟು ಹಾಸ್ಯ ಒಂದು ಪ್ರವೃತ್ತಿ ಇತ್ತು ಅವ್ರದ್ದು. ಅಷ್ಟೇ ಸಮಾಧಾನ, ಯಾರಿಗೂ ಏನು ಏನು ಅನವರಲ್ಲ, ಒಬ್ರಿಗೆ ಒಂದು ಮಾತು ಅನವರಲ್ಲ.
ಏನಾರ ಅಂದ್ರಂದ್ರ ಆಯ್ತು ಆಗಲ್ಲ ಹೋರಿ ಇಟ್ಟಂದು ಸುಮ್ ಬಿಟ್ರಂದ್ರೆ ಹೇಳಿದ್ರಲ್ಲ ದೇವ್ರ ಮನೆ ಸರ್ ಸ್ವಲ್ಪ ಸಿಟ್ಟು ಅಂತೇಳಿ. ಸಿಟ್ಟು ಯಾವ್ದವ್ರದ್ದು ನಮ್ಗೆ ಆಗಲ್ಲ ಅನ್ನೋದು ಒಂದೇ ಸಿಟ್ಟು, ಮತ್ತೊಂದು ಏನೂ ಇಲ್ಲ. ಮತ್ತೊಂದು ಗಳಿಗೆ ಸರ್ ತಗೋಣ ನಕ್ಕೊತ್ಕೊಂಡ್ರು ಅವರು. ಅಂದರೆ ಅಷ್ಟೇ ಹಾಸ್ಯಪ್ರಿಯರು, ಅಷ್ಟೇ ಒಳ್ಳೆಯ ಸನ್ಮಾರ್ಗಿಗಳು, ಒಳ್ಳೆಯ ಸನ್ಮಿತ್ರರು. ಅಂಥವರು ಇಲ್ಲಿ ಸರಿಸುಮಾರು ಅಂದರೆ 36 ವರ್ಷ 36 ದಿನಗಳವರೆಗೆ ಇಲ್ಲಿ ಸೇವೆ ಸಲ್ಲಿಸ್ಯಾರ. ಮೊದಲು ಉಪನ್ಯಾಸಕರಾಗಿ, ಆಮೇಲೆ 2019ರಲ್ಲಿ ನಾ ರಿಟೈರ್ಮೆಂಟ್ ಆದಮೇಲೆ ಅವರು ಪ್ರಿನ್ಸಿಪಾಲರಾದರು. 19ರಲ್ಲಿ ಪ್ರಿನ್ಸಿಪಾಲರಾಗಿ ಸುಮಾರು 6 ವರ್ಷಗಳವರೆಗೆ ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸಿ, ಯಾರಿಗೆ ಏನೇನು ಇಲ್ಲೇ ಹೇಳ್ತೇನೆ ನಾನು, ಯಾರಿಗೆ ಏನು ಕೆಡಕು ಮಾಡಿಲ್ಲ ಅವರು. ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಮಾಡ್ಬೇಕನ್ನೋ ಭಾವನೆಯೂ ಇಲ್ಲ, ತಮಗೂ ಮಾಡ್ಕೋಬೇಕನ್ನೋ ಭಾವನೆಯೂ ಇಲ್ಲ. ಒಟ್ಟು ಆ ಶಬ್ದ ಅವರಲ್ಲಿ ಸುಳಿತಿದ್ದಿಲ್ಲ. ಎಲ್ಲರೂ ನನ್ನವರೇ, ಎಲ್ಲರೂ ನನ್ನವರು, ಎಲ್ಲರನ್ನು ಕರೆದುಕೊಂಡು ಒಂದು ಕೆಲಸವನ್ನು ಮಾಡುವಂಥ ಮನೋಭಾವನೆ ನಮ್ಮ ಉಟಗಿ ಸರ್ ಹೊಂದಿದ್ರು ಅನ್ನೋದನ್ನು ನಾ ಹೇಳ್ತಾ ಇದ್ದೀನಿ. ಇಲ್ಲಿ ಒಂದೇ ಒಂದು ಒಂದು ಇದು ಬರ್ಕೊಂಡು ಬಂದಿದ್ದೀನಿ ಮುಂದೆ. ಉಟಗಿ ಸರ್ ವ್ಯವಸ್ಥೆಗೆ ಅನುಗುಣವಾಗಿ ಒಂದು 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 ಮಾತು ಬರ್ತಾ ಇದೆ ಇಲ್ಲಿ, ಅದನ್ನೊಂದು ಸ್ವಲ್ಪ ತಮ್ಮ ಮುಂದೆ ಹೇಳ್ತೇನೆ. ಇದರ ಶೀರ್ಷಿಕೆ ಹೆಡ್ಡಿಂಗ ಗೊತ್ತಾಗಲೇ ಇಲ್ಲ. ಮ್ಯಾಲ ಹೆಡ್ಡಿಂಗ್ ಗೊತ್ತಾಗಲೇ ಇಲ್ಲ. ದಿನಗಳು ಕಳೆದವು, ಹೇಗೆ ಕಳೆದವು ಗೊತ್ತಾಗಲೇ ಇಲ್ಲ. ಬದುಕಿನ ಜೀವನದಲ್ಲಿ ಉರುಳಿದವು ವರ್ಷಗಳು ಗೊತ್ತಾಗಲೇ ಇಲ್ಲ. ಹೆಗಲೇರಿ ಆಡುತ್ತಿದ್ದ ಮಕ್ಕಳು, ಹೆಗಲೇರಿ ಆಡುತ್ತಿದ್ದ ಮಕ್ಕಳು ಹೆಗಲದವರೆಗೆ ಬೆಳೆದದ್ದು ಗೊತ್ತಾಗಲೇ ಇಲ್ಲ. ಮೊದಲು ಬಾಡಿಗೆ ಮನೆಯಾಗಿದ್ದೀವಿ, ಮುಂದೆ ಮನೆ ಕಟ್ಕೊಂಡು ಮನ್ಯಾಗ ಹೋಗ್ತೀವಿ, ಗೊತ್ತಾಗಲೇ ಇಲ್ಲ. ಆ ನಂತರ ಸೈಕಲಲ್ಲಿ ಏರನೇರಿ, ಸೈಕಲ್ ಮ್ಯಾಲ ಕೂತು ಸೈಕಲಲ್ಲಿ ಏರನೇರಿ ಎದುರಿಸರು ಬಿಡುತ್ತಿದ್ದ ನಾವು ಯಾವಾಗ ಕಾರಿನಲ್ಲಿ ಕುಳಿತೀವೋ ಗೊತ್ತಾಗಲೇ ಇಲ್ಲ. ಯಾವಾಗ ಕಾರಿನಲ್ಲಿ ಕುಳಿತೀವೋ ಗೊತ್ತಾಗಲೇ ಇಲ್ಲ. ಅಮ್ಮ ಅಪ್ಪಗೆ ಹೊರೆಯಾಗಿದ್ದ ನಾವು, ತಂದೆ ತಾಯಿಗೆ ಹೊರೆಯಾಗಿದ್ದ ನಾವು ಯಾವಾಗ ಮಕ್ಕಳನ್ನು ಹೊತ್ತೆವೋ ಗೊತ್ತಾಗಲೇ ಇಲ್ಲ. ಯಾವಾಗ ಮಕ್ಕಳ ಹೊರೆ ಹೊತ್ತೆವೋ ಗೊತ್ತಾಗಲೇ ಇಲ್ಲ. ದಟ್ಟ ಕರಿ ಕೂದಲಿನಲ್ಲಿ ಬೆರಳಾಡಿಸಿ ಸುಖಿಸುವ ನಾವು, ದಟ್ಟವಾದಂಥ ಕರಿ ಕೂದಲಿನಲ್ಲಿ ಬೆರಳಾಡಿಸಿ ಸುಖಿಸುವಂತ ನಾವು ಯಾವಾಗ ಬಿಳಿ ಕೂದಲುಗಳು ಬಂದವೋ ಗೊತ್ತಾಗಲೇ ಇಲ್ಲ.
ಯಾವಾಗ ಬಿಳಿ ಕೂದಲುಗಳು ಬೆಳೆದು ಬಂದವು ಗೊತ್ತಾಗಲೇ ಇಲ್ಲ. ನಮಗಾಗಿ ಏನಾದರೂ ಮಾಡಬೇಕೆಂದಾಗ, ನಮಗಾಗಿ ಏನಾದರೂ ಮಾಡಬೇಕೆಂದಾಗ ದೇಹ ಸಹಕರಿಸುವುದನ್ನು ನಿಲ್ಲಿಸಿದ್ದು ಗೊತ್ತಾಗಲೇ ಇಲ್ಲ. ದೇಹ ಸಹಕರಿಸುವುದನ್ನು ನಿಲ್ಲಿಸಿದ್ದು ಗೊತ್ತಾಗಲೇ ಇಲ್ಲ. ಕೈಯಲ್ಲಿ ಪುಸ್ತಕ ಹಿಡಿದು ಪಾಠ ಮಾಡಿದ ನಮಗೆ, ಕೈಯಲ್ಲಿ ಪುಸ್ತಕ ಹಿಡಿದು ಪಾಠ ಮಾಡಿದ ನಮಗೆ ನಿವೃತ್ತಿ ಗಳಿಗೆ ಬಂದುದು ಗೊತ್ತಾಗಲೇ ಇಲ್ಲ. ನಿವೃತ್ತಿಯ ಗಳಿಗೆ ಬಂದಿದ್ದು ಗೊತ್ತಾಗಲೇ ಇಲ್ಲ. ಹೀಗೆ ನಮ್ಮ ಜೀವನ ಏನಿದೆ ಅಂದ್ರೆ ಕಳೆದು ಹೋಗ್ತಾ ಇದೆ ಅನ್ನುವಂಥ ಮಾತನ್ನ ಇಲ್ಲಿ ತಮ್ಮ ಮುಂದೆ ಹೇಳ್ತಾ, ಉಟಗಿ ಸರು ನಿವೃತ್ತರಾಗಿದ್ದಾರೆ. ಅವರ ಜೀವನ ಸುಖ ಶಾಂತಿಯಿಂದ ಕೂಡಿರಲಿ, ಅವರ ಆಯುಷ್ಯು ಅವರು ಶತಕ ಬಾರಿಸಲಿ ಅಂತ ಹೇಳಿ ನಾನು ಇಲ್ಲಿ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ಮುಗೀತು. ಮೈಕ್ ಕೊಡ್ರೆ.
ಧನ್ಯವಾದಗಳು. ನಾ ಒಬ್ಬನೇ 100 ವರ್ಷ ಬದುಕೋದು ಹೆಂಗೆ ಸಾಧ್ಯದ? ನಿಮ್ಮೆಲ್ಲರನ್ನು ಬಿಟ್ಟು ಹೌದಲ್ರಿ? ಎಲ್ಲರೂ ಆಶಯ, ಯಾಕಂದ್ರೆ ಹಿಂದೆ ಇತ್ತು ಶತಾಯುಷಿ ಭವ ಅಂತ. 100 ವರ್ಷ ಈಗಿನವ್ರು ಯಾರು ಬಾಳಂಗಿಲ್ಲ, ಬಾಳಂಗಿಲ್ಲ. ಯಾಕಂದ್ರೆ ಈಗಿನ ಇರ್ತಕ್ಕಂಥ.
ಇನ್ನ ನೂತನ ಪ್ರಾಚಾರ್ಯರು ಅತಿ ಆತ್ಮೀಯರಾದಂಥ ಎನ್.ಎಸ್. ದೇವರಮನಿ ಗುರುಗಳು. ಮೊದಲು ಅವರು ಹೈಸ್ಕೂಲ್ ವಿಭಾಗದಲ್ಲಿ ಕೆಲಸ ಮಾಡ್ತಿದ್ರು. ಮುಂದೆ 1914ರಲ್ಲಿ PU ಕಾಲೇಜಿಗೆ ಉಪನ್ಯಾಸಕರು ಅಂತ ಹೇಳಿ ಬಡ್ತಿ ಪಡೆದು, ಇತಿಹಾಸ ಉಪನ್ಯಾಸಕರು ಅಂತ ಹೇಳಿ ಬಡ್ತಿ ಪಡೆದರು. ಇಲ್ಲಿಯವರೆಗೆ ಸರಿಸುಮಾರು 14, 10 ವರ್ಷಗಳವರೆಗೆ ನಿರಂತರ ತಮ್ಮ ಸೇವೆಯನ್ನು ಮಾಡಿ, ನಿನ್ನೆ ಆಗಸ್ಟ್ 1ರಿಂದ ನಮ್ಮ ಮ್ಯಾನೇಜ್ಮೆಂಟ್ದವರು, ನಮ್ಮ ಆಡಳಿತ ಮಂಡಳಿಯವರು ಅವರಿಗೆ ಪ್ರಾಚಾರ್ಯರು ಅಂಥೇಳಿ ಒಂದು ಪದೋನ್ನತಿಯನ್ನು ಕೊಟ್ಟು ಅವರನ್ನು ಪ್ರಾಚಾರ್ಯರನ್ನಾಗಿ ಮಾಡಿದೆ. ಆ ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸುವಂಥ ಎನ್.ಎಸ್. ದೇವರಮನಿ ಗುರುಗಳಿಗೆ ಒಂದೇ ಒಂದು ಮಾತು, ಹೆಚ್ಚಿಗಿಲ್ಲ. ಏನಂದ್ರೆ, ನಮ್ಮ ಉಪ್ಪಾರ್ ಸರ್ ಹೇಳಿದರು, ಗೊಲ್ಲಾಳೇಶ್ವರ ತೇರ್ ಹೆಂಗ್ ತಗೊಂಡು ಹೊಂಟಾರಲ್ರಿ ಧರ್ಮದರ್ಶಿಗಳು, ಹಾಗೆ ನಂದಿ ಕಾಲೇಜಿನ ತೇರನ್ನ ಎಳೆಸ್ಕೊಂಡು ಹೋಗ್ಬೇಕು. ಅದೇ ರೀತಿಯಾಗಿ ಈ PU college ಅನ್ನುವಂಥ ಉಪನ್ಯಾಸಕರಾಗಲಿ ಅಥವಾ ವಿದ್ಯಾರ್ಥಿಗಳಾಗಲಿ ಇವರೆಲ್ಲರಿಗೆ ಸಹಾಯ ಸಹಕಾರದಿಂದ ಎಲ್ಲರಿಗೂ ಸಹಾಯ ಮಾಡುತ್ತಾ, ಸಹಕಾರ ಬಹಳ ಮುಖ್ಯ. ಯಾವುದೇ ಅಧಿಕಾರಿಗೆ ತನ್ನ ಕೈ ಕೆಳಗೆ ದುಡಿಯುವಂಥ ಜನರಿಗೆ ಅಥವಾ ನೌಕರರಿಗೆ ಸಹಕಾರ ಬಹಳ ಮುಖ್ಯ ಇರ್ತಾ ಇದೆ, ಅದನ್ನು ನಾವು ಕಲ್ಕೋಬೇಕು. ಆಮೇಲೆ ತಾಳ್ಮೆ ಇದು ಇರ್ಬೇಕು, ಸಿಟ್ಟು ಇರಬಾರ್ದು ಅಧಿಕಾರಿಗೆ, ಯಾವುದೇ ರೀತಿಯ ಸಿಟ್ಟು ಇರಬಾರ್ದು. ತಾಳ್ಮೆ ಆಮೇಲೆ ಸಹಕಾರ ಇವೆರಡೂ ಇಟ್ಟುಕೊಂಡು ಹೊಂಡ್ರಿ. ವಿಶ್ವಾಸ ಇಡಬೇಕು, ಒಬ್ಬರ ಮೇಲರೆ ವಿಶ್ವಾಸ ಇರಬೇಕು, ಒಟ್ಟರ ಮೇಲೆ ಇಡ್ಲಿಕ್ಕೆ ಬಿಡೋರಕ್ಕೆ ಒಬ್ಬರ ಮೇಲರೆ ನಮ್ಮ ಜೀವನದಲ್ಲಿ ಒಬ್ಬರ ಮೇಲರೆ ವಿಶ್ವಾಸ ಇರಬೇಕು ಅಂದ್ರೆ ನಮ್ಮ ಜೀವನ ನಡೀತಾ ಇದೆ. ಹಾಗೆ ವಿಶ್ವಾಸವನ್ನು ಇಟ್ಟುಕೊಂಡು ಎಲ್ಲರನ್ನ ಸುರಕ್ಷಿತವಾಗಿ ಸುಗಮವಾಗಿ ಕರೆದುಕೊಂಡು ಹೋಗ್ತಾರೋ ಅಂತ ಹೇಳಿ ತಿಳ್ಕೊಂಡು ಅವರಿಗೆ ಈ ರೀತಿಯಾಗಿ ಅವರು ಸಹಕಾರದಿಂದ ಎಲ್ಲರ ಸ್ಟಾಫ್ ಸಹಕಾರ ಬಹಳ ಮುಖ್ಯ ಬೇಕು. ಮೊದಲು ಎಲ್ಲರ ಜೊತೆಗೆ ಸ್ಟಾಫ್ ಸಹಕಾರ ತೆಗೆದುಕೊಂಡು ಹೋಗ್ಬೇಕಂತ ಹೇಳಿ ಅವರಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಇನ್ನೊಬ್ಬ ನಮ್ಮ ಹುಲಿ ಬಾಬು ನಿವಾಳಕೋಡಿ, ಇವ ನಮ್ಮ ಕೂಡ ಅಂದ್ರೆ ಹೆಚ್ಚು ಕಡಿಮೆ 89ರಾಗ ಉಟಗಿ ಸರ್ಕ್ಕಿಂತ ಒಂದು 90ರಾಗ ಬಂದಾನ, ಒಂದು ವರ್ಷದ ನಂತರ ಬಂದಾನ.
ಒಂದು ವರ್ಷ, ಒಂದು ವರ್ಷ.
ಮೊದಲು ಬಹಳ ರಾಯಲ್ ಮನುಷ್ಯ ಅಂದ್ರು ಅಡ್ಡಿ ಇಲ್ಲ, ಆದ್ರೆ ಅವ ಹೆಂಗದಾನಂದ್ರೆ ಎಲೆ ಮರೆಯ ಕಾಯಿ ಅಂತ ಅದಾನ, ಎಲ್ಲಿ ಯಾರಿಗೂ ಕಾಣಂಗಿಲ್ಲ, ಆದ್ರೆ ಎಲ್ಲಾ ಕೆಲಸ ಮಾಡ್ತಾನೆ. ಇವನು ಬಾಬು ನಿವಾಳಕೋಡಿ ಅಂತ ಹೇಳಿ ಅಟೆಂಡರ್ ಆಗಿ ನಮ್ಮಲ್ಲಿ ಸೇವೆಗೆ ಸೇರಿದ. ಈಗ 2 ವರ್ಷಗಳ ಇಂದ SDA ಅಂತ ಹೇಳಿ ಪ್ರಮೋಷನ್ ಆಗಿ ಇಲ್ಲಿ 2ನೇ ದರ್ಜೆಯ ಸಹಾಯಕ ಅಂಥೇಳಿ ಸೇವೆ ಸಲ್ಲಿಸ್ತಾ ಇದ್ದಾನೆ. ಅಂಥವನು ಒಳಗ ಅವನಿಗೆ ಕೆಲವೊಂದು ಚಟಗಳದಾವ. ಚಟಗಳಂದ್ರೆ ನೀವು ಸುಮಾರು ಅಂತ ತಿಳ್ಕೊಬೇಡ್ರಿ. ನಾಟಕ ಮಾಡೋ ಚಟ ಇದೆ ಅವನಿಗೆ. ಯಾವುದೇ ನಾಟಕಕ್ಕೆ ಯಾಕೋ ಬಾಬು ಇಲ್ಲಿ ನಾನು ಸರ್ ಬೇರೆ ಕೆಲಸ ಇತ್ತು ನಮ್ಗೆ ಗೊತ್ತಾಗ್ಬಿಡ್ತದ, ಅವ ಯಾವ ಜಾಗದಾಗ ತಿರ್ಗಾಡ್ತಿರ್ತಾನ, ಬ್ಯಾಡ ನಾಟಕ ಇನ್ನ ಸಾಕು ಅಂದ್ರೂ ಇಲ್ಲರಿ ನಾ ಏನ್ ಮಾಡಂಗಿಲ್ಲ ಅಂತಿರ್ತಾನ. ಸ್ಟೇಜ್ ಮೇಲರೇ ಹಾಫ್ ಚಡ್ಡಿ ಒಂದು ಬನಿಯನ್ನ ಒಂದು ವಂಕ್ ಟೆಪ್ಪಿಗೆ ಹಾಕೊಂಡು ಕುಣಿತಿರ್ತಾನ. ನೋಡಿದೀವಿ ನಾವು. ಹಾಸ್ಯ ಪಾತ್ರ ಅವನಿಗೆ ಮೀಸಲಾಗಿದ್ದು ಯಾವುದು? ಹಾಸ್ಯ ಪಾತ್ರ. ಅವನ ಹಾಸ್ಯ ಪಾತ್ರವನ್ನ ನೋಡಿಯೇ ನಮ್ಮ ಆಲ್ಮೇಲ್ ತಾಲೂಕದ ದಂಡಾಧಿಕಾರಿಗಳು, ಆಮೇಲೆ ಆಲ್ಮೇಲ್ ತಾಲೂಕಿನ ತಹಸೀಲ್ದಾರರು ಅವನಿಗೆ ಹಾಸ್ಯ ಕಲಾವಿದ ಅಂತೇಳಿ, ತಾಲೂಕದ ಹಾಸ್ಯ ಕಲಾವಿದ ಅಂಥೇಳಿ ಒಂದು ಬಿರುದನ್ನು ಕೊಟ್ಟಿದೆ. ಆ ಬಿರುದು ಅವನಿಗೆ ಸನ್ಮಾನ ಮಾಡಿದೆ ಮೊನ್ನೆ. ಅದಕ್ಕಾಗಿ ಅವನಿಗೂ ಕೂಡ ಧನ್ಯವಾದಗಳನ್ನು ಈ ಸಮಯದಲ್ಲಿ ಹೇಳ್ತಾ ಇದ್ದೇನೆ.
ಇಲ್ಲ, ನೇಚರ್ ಕಾಲ್, ನೇಚರ್ ಕಾಲ್ ಇರ್ಬೋದು.
ಗುರುಗಳು ಸ್ವಲ್ಪ ಗುರುಗಳು ಎಲ್ಲೋ ಹೊರಟಾರ. ಇನ್ನೊಂದು 5 ನಿಮಿಷ ಹೇಳ್ತೀನಿ. ಇನ್ನೊಂದು ಒಂದು ಮಾತದು ಇಲ್ಲಿ ನೋಡ್ಕೊಂಡು ಹೇಳ್ತೀನಿ ನಿಮ್ಗ.
ಇನ್ನು ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ಹೇಗೆ ಇರ್ಬೇಕನ್ನೋದು ಎಲ್ಲರೂ ಹೇಳ್ಯಾರ. ಆದರೂ ಇನ್ನೂ ಒಂದು ಎರಡು ಮಾತು. ಮುಖ್ಯವಾಗಿ ವಿದ್ಯಾರ್ಥಿಗೆ ಎಲ್ಲರಿಗೂ ಬೇಕಾಗಿದ್ದು ಆರೋಗ್ಯ. ಆರೋಗ್ಯ, ವಿದ್ಯೆ, ಇವೆರಡು. ವಿದ್ಯೆಯ ಜೊತೆಗೆ ಆರೋಗ್ಯ ಬೇಕು ನಿಮಗೆ. ಅದಕ್ಕಾಗಿ ವಿದ್ಯೆ ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ತಾಯಿ, ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡದ ತಾಯಿ ಶುದ್ಧ ವೈರಿಗಳು ಅಂತ ಹೇಳ್ತಾರೆ ಎಂದು ಹೇಳ್ತಿದ್ರು. ಇಂದು ತಂದೆ ತಾಯಿಗಳು ನಿಮ್ಮ ಸಲುವಾಗಿ ಎಷ್ಟು ಕಷ್ಟಪಡ್ತಾರ ಅನ್ನೋದು ನಿಮಗೆ ಗೊತ್ತು. ಸಣ್ಣವ್ರು ಇರ್ತಾಗೆ ಈಗ ಸದ್ಯ ಈಗ ನಾವು ಸಾಮಾನ್ಯವಾಗಿ ಈ ಪ್ರೈಮರಿ ಸ್ಕೂಲ್ಗೆ ಹೋಗ್ಬೇಕಂದ್ರೆ ಲಕ್ಷ ಲಕ್ಷ 2-2 ಲಕ್ಷ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ ನಮಗೆ. ನಿಮಗಲ್ಲ, ಅದು ಸೈನ್ಸು ಯಾವುದೋ ಕಾನ್ವೆಂಟೋ ಅಲ್ಲಿ ಇಲ್ಲಿ ನಿಮಗಾದ್ರೂ ಎಷ್ಟೋ ಖರ್ಚು ಮಾಡ್ತಾ ಇದ್ದಾರೆ. ಆ ಖರ್ಚು ಮಾಡಿದ್ದನ್ನ ಸದುಪಯೋಗ ಪಡಿಸ್ಕೋಬೇಕಷ್ಟೇ ನೀವು, ಮತ್ತೊಂದೇನಿಲ್ಲ. ಮನೆಯಲ್ಲಿ ತಂದೆ ತಾಯಿಗಳು ದುಡಿತಿರ್ತಾರ, ಇನ್ನೊಬ್ಬರಲ್ಲಿ ಕೆಲಸಕ್ಕೆ ಹೋಗ್ತಾರ, ಹೋಗಿ ನಿಮಗೆ ಫೀ ಕಟ್ತಾರ, ನಿಮಗೆ ಹೊಟ್ಟಿಗೆ ಹಾಕ್ತಾರ, ನಿಮಗೆ ಬಟ್ಟೆ ಕೊಡಿಸ್ತಾರ. ಆ ಒಂದು ಋಣನಾದ್ರೂ ನೀವು ತೀರಿಸ್ಬೇಕು. ಅಂದ್ರೆ ನೀವು ಹೆಂಗಾಗಬೇಕು? ಪಾಸ್, ಪ್ರಥಮ ದರ್ಜೆಯಲ್ಲಿ ಪಾಸ್ ಆಗಬೇಕು. ಇಂದಿನ ಅದ್ರಾಗ ಇವತ್ತು ಸ್ಪರ್ಧಾತ್ಮಕ ಯುಗ ಇದೆ. 99.9 ಆದ್ರೂ ನೌಕರಿ ಸಿಗುವಲ್ಲು. ಅಂತ ಸ್ಪರ್ಧಾತ್ಮಕ ಯುಗದಲ್ಲಿ ನೀವು ಏನ್ ಮಾಡಬೇಕು? ಒಳ್ಳೆಯ ವಿದ್ಯಾರ್ಥಿಗಳಾಗಬೇಕು. ಆ ಹೆಸರು ಉಳಿಸ್ಬೇಕಾದ್ರೆ ನೀವು ಶಾಲಿ ಕಲಿಬೇಕು. ನೀವು ಬರ್ತೀರಿ, ನಾನು ನಿಮ್ಮನ್ನು ನೋಡ್ತೀನಿ, ಒಂದು ನೋಟ್ಬುಕ್ ಹಿಡ್ಕೊಂಡು ಹಿಂಗೆ ಮಾಡ್ಕೊತ ಬರ್ತೀರಿ ಬರೇ ಈ ರೀತಿ. ಒಂದು ನೋಟ್ಬುಕ್ದಲ್ಲಿ ದಿವ್ಸಕ್ಕೆ 6 ಪೀರಿಯಡ್ ಇರ್ತಾವ, 6 ವಿಷಯ, 6 ವಿಷಯ ಏನ್ ಮಾಡ್ತೀರಿ ಹಿಡಿಸ್ತಾವ ನೋಡ್ರಿ, ನೀವು ವಿಚಾರ ಮಾಡ್ರಿ. ಒಂದು ನೋಟ್ಬುಕ್ದಲ್ಲಿ ಆರು ವಿಷಯ, ಅದ್ರಾಗ ಏನೇನು ಬರಿತಿರೋ ಏನಿಲ್ಲ. ನಿನ್ನೆ ಏನ್ ಹೇಳಿ ಅದು ಬರ್ದು ತೋರ್ಸಿರಿ ಅಂದ್ರೆ ಯಾರು ತೋರ್ಸಂಗಿಲ್ಲ ಈಗ. ಅವಾಗ ನಮಗೇನ್ ಮಾಡ್ತಿದ್ರು, ಪ್ರತಿಯೊಂದು ದಿವಸ ಹೇಳಿದ್ದನ್ನ ತಾರೀಖ್ ಹಾಕಿ ನೋಡ್ತಿದ್ರು ಬಂದು. ಇವತ್ತು ನೀವು ನಿನ್ನೆ ಸರ್ ನಿನ್ನೆ ತಂದಿದ್ದು ನೋಟ್ಬುಕ್ ಮನ್ಯಾಗ ಬಿಟ್ಟು ಬಂದೀನ್ರಿ ಅಂತ ಹೇಳ್ತೀರಿ ನೀವು, ಬರ್ಕೊಳಂಗಿಲ್ಲ. ಈ ಶಿಕ್ಷಕರು ಅಥವಾ ಉಪನ್ಯಾಸಕರು ಏನು ಉಪನ್ಯಾಸ ಮಾಡ್ತಿರ್ತಾರ ಅದನ್ನ ನೀವು ಏನ್ ಮಾಡ್ಬೇಕು, ಬರೀತಿರ್ಬೇಕು. ಹಂಗೆ ಬರೀ ಕತಿ ಕೇಳಿದಂಗ ಪುರಾಣ ಕೇಳಿದಂಗ ಕೇಳಿದ್ರ ಹೊರಗೆ ಎದ್ದು ಹೋಗೋದ್ರಾಗ ಕಿವ್ಯಾಂಗ ಹೋಗ್ಬಿಡ್ತದೆ. ಬರೀತಿರ್ಬೇಕು. ಮೇನ್ ಪಾಯಿಂಟ್ಸ್ ಮೇನ್ ಪಾಯಿಂಟ್ಸ್ ಬರ್ಕೋತ್ ಬರ್ಕೋತ್ ಬರ್ಕೋತಿದ್ರಿ ಅಂದ್ರ ಮನಿಗೆ ಹೋಗಿ ಅದನ್ನ ಸ್ವಲ್ಪ ನೋಡಿದ್ರಿ ಅಂದ್ರ, ಒಂದು ಕತಿ ಹೇಳಿದ್ದು, ಒಂದು ರಾಜ ಇದ್ದ, ಇಬ್ರು ಮಕ್ಕಳಿದ್ರು, ಹಿಂಗತ್ ಇಷ್ಟ ನೆನಪಾತಂದ್ರ ಅದ್ರ ಪೂರ್ಣ ಕತಿ ನಿಮ್ಗೆ ನೆನಪು ಬರ್ತದ. ಮತ್ ಏನು ಬರ್ಯಾರ್ದ ಹಂಗವಾದ್ರಿ ಅಂದ್ರ ಅದಕ್ಕೆ ನಿರಂತರ ಬರೀತಿರ್ಬೇಕು ವಿದ್ಯಾರ್ಥಿಗಳು. ಬರ್ಕೋತಿದ್ರ ನಿಮಗೆ ಶಿಕ್ಷಣ ಬರ್ತದ, ಇಲ್ಲದೆ ಇದ್ರೆ ಸಮಾಜಕ್ಕೂ ಹೊರೆ, ತಂದೆ ತಾಯಿಗಳಿಗೂ ಹೊರೆ, ನಾಳೆ ಆದ ಹೆಂಡ್ರಿಗೂ ಹೊರೆನೇ ನೀವೆಲ್ಲ. ಏನು ನೀವು ಜೀವನ ಹೆಂಗ್ ಮಾಡ್ತೀರಿ? ನಿಮ್ಮ ಜೀವನ ಹೆಂಗ? ನಾಳೆ ಲಗ್ನ ಆಗ್ತದ, ಮಕ್ಕಳಿಗೆ ಜೀವನ ಹೆಂಗ ನಿಮ್ಮದು? ಹೆಂಡ್ರಿಗೆ ಏನ್ ಹಾಕ್ತೀರಪ್ಪ ನೀವು? ನೌಕರಿ ಸಿಗದೆ ಇದ್ರೆ ಏನಾದ್ರೂ ಒಂದು ಉದ್ಯೋಗ ಬೇಕಲ್ಲ ನಿಮ್ಗೆ. ಆ ಉದ್ಯೋಗ ಏನು ಇರ್ಲಿಕ್ಕಂದ್ರ ಅವ್ರನ್ನ ಹೆಂಗ್ ಸಲುತ್ತೀರಿ ನೀವು? ನಮ್ಮ ಹಿರಿಯರ್ ಮಾಡ್ಯಾರ್ರಿ.